ಈ ಗಾದೆಯ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಇಲ್ಲಿದೆ. ತನ್ನ ನೆರಳಿಗೆ ತಾನಂಜಿ ನಡೆಯಬೇಕು ವಿವರಣೆ. ತನ್ನ ನೆರಳಿಗೆ ತಾನಂಜಿ ನಡೆಯಬೇಕು ಎಂಬ ಕನ್ನಡ ಗಾದೆಯು ಒಬ್ಬ ವ್ಯಕ್ತಿ ತನ್ನನ್ನು ತಾನೇ ಎದುರಿಸಬೇಕು, ತನ್ನ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ಅರಿತುಕೊಳ್ಳಬೇಕು ಎಂದು ಸೂಚಿಸುತ್ತದೆ. ಅಕ್ಷರಶಃ ಅರ್ಥ. ನೆರಳು ಎಂಬುದು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯ ಬಲಹೀನತೆಗಳು, ಕಷ್ಟಗಳು ಮತ್ತು ಭಯಗಳನ್ನು ಪ್ರತಿನಿಧಿಸುತ್ತದೆ. ತಾನಂಜಿ ನಡೆಯಬೇಕು ಎಂದರೆ ತನ್ನ ಆಂತರಿಕ ತೊಂದರೆಗಳನ್ನು ಧೈರ್ಯದಿಂದ ಎದುರಿಸಬೇಕು. ತಾತ್ಪರ್ಯ ಮತ್ತು ಜೀವನಕ್ಕೆ ಅನ್ವಯಿಸುವಿಕೆ. ಈ ಗಾದೆಯು ಹೇಳುವ ಮುಖ್ಯ ನೀತಿಯೆಂದರೆ, ಜೀವನದಲ್ಲಿ ಬರುವ ಸಮಸ್ಯೆಗಳು ಅಥವಾ ಕಷ್ಟಗಳನ್ನು ನಾವು ಮತ್ತೊಬ್ಬರಿಂದ ಬಗೆಹರಿಸಲು ಸಾಧ್ಯವಿಲ್ಲ. ಅವುಗಳನ್ನು ಎದುರಿಸಲು ನಮ್ಮ ಶಕ್ತಿ ಮತ್ತು ಧೈರ್ಯವೇ ಮುಖ್ಯ. ಆತ್ಮಾವಲೋಕನ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳದೆ ಯಶಸ್ಸು ಸಾಧಿಸುವುದು ಕಷ್ಟ. ತನ್ನ ದುರ್ಬಲ ಅಂಶಗಳನ್ನು ಗುರುತಿಸಿ ಅವುಗಳನ್ನು ಸರಿಪಡಿಸಲು ಪ್ರಯತ್ನಿಸಬೇಕು. ಆತ್ಮವಿಶ್ವಾಸ. ಬೇರೆಯವರನ್ನು ಅವಲಂಬಿಸದೆ ಸ್ವಂತ ಬಲದ ಮೇಲೆ ನಿಂತು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕು. ಇದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ. ವೈಯಕ್ತಿಕ ಜವಾಬ್ದಾರಿ. ನಾವು ಮಾಡುವ ತಪ್ಪುಗಳು ಅಥವಾ ನಮ್ಮ ನಿರ್ಧಾರಗಳ ಪರಿಣಾಮಗಳಿಗೆ ನಾವೇ ಹೊಣೆಗಾರರಾಗಿರಬೇಕು. ನಮ್ಮ ಸಮಸ್ಯೆಗಳಿಂದ ನಾವೇ ದೂರ ಓಡಲು ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ಈ ಗಾದೆಯು ಸ್ವಾವಲಂಬನೆ, ಆತ್ಮವಿಶ್ವಾಸ ಮತ್ತು ವೈಯಕ್ತಿಕ ಜವಾಬ್ದಾರಿಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಮ್ಮ ಆಂತರಿಕ ಸಮಸ್ಯೆಗಳನ್ನು ನಾವೇ ಧೈರ್ಯವಾಗಿ ಎದುರಿಸಿ ಪರಿಹಾರ ಕಂಡುಕೊಳ್ಳಬೇಕು ಎಂಬುದೇ ಇದರ ಸಾರ.